ವೀಕ್ಷಕರೇ ನಮಸ್ತೆ. ಏನಪ್ಪ ಇದು ಎ ಸಿ ಸಿ ಸಿಮೆಂಟ್ದು ಬೋರ್ಡ್ ಇಟ್ಕೊಂಡು ಬಂದಿದಾರಲ್ಲ ಇವತ್ತು ಅಂತ ಅನ್ಸಿರ್ಬೋದು ನಿಮಗೆ. ಸೊ ಸಿಮೆಂಟ್ ಬಗ್ಗೆ ಮಾತಾಡಕ್ಕಂತೂ ಅಲ್ವೇ ಅಲ್ಲ, ಬಟ್ ಆ ಸಿಮೆಂಟ್ ನ ಓನರ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ, ಅದಾನಿ ಗ್ರೂಪ್ಸ್ ಅವ್ರ ಬಗ್ಗೆ. That is nothing but Gautam Adani. ಈ ಗೌತಮ್ ಅದಾನಿ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ವಿಚಾರ ನಿಮಗೆ ತಲುಪಿಸ್ಬಿಡ್ಬೇಕು, ಅದನ್ನ ತಲುಪಿಸ್ತೀನಿ. ಸೊ ಹುರಾನ್ ಇಂಡಿಯನ್ ಇಂಡೆಕ್ಸ್ ಅನ್ನೋದೊಂದು ಇದೆ. ಅದು ten years once who is the richest person in India, who is the biggest entrepreneur in India ಅನ್ನೋದನ್ನ ರಿಲೀಸ್ ಮಾಡ್ತಾ ಹೋಗುತ್ತೆ. ಸೊ ಹೋದ ವರ್ಷ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಮಾಡಿದ್ರು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಮಾಡಿದೆ. ಒಂದು decade after one decade release ಮಾಡಿದೆ. ಹತ್ತು ವರ್ಷಕ್ಕೊಂದ್ಸರಿನ ರಿಲೀಸ್ ಮಾಡೋದು ಇದು. ಸೊ ಎರಡ್ ಸಾವಿರದ ಹದ್ ಹದಿನಾಲ್ಕರಲ್ಲಿ ನಮ್ಮ ಅದಾನಿ ಅವರು ಹತ್ತನೇ ಪ್ಲೇಸ್ ಅಲ್ಲಿ ಇದ್ರು. ನಲವತ್ನಾಲ್ಕು ಸಾವಿರ ಕೋಟಿಗಳಿತ್ತು ಅವ್ರ ಹತ್ರ, ಪ್ರಾಪರ್ಟಿ ಹೋಲ್ಡಿಂಗ್ ಇತ್ತು ನಲವತ್ನಾಲ್ಕು ಸಾವಿರ ಕೋಟಿಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫಸ್ಟ್ ಪ್ಲೇಸ್ ಬಂದಿದ್ದಾರೆ. Eleven point six one lakhs ಶತಕೋಟಿಗಳಿದೆ. Eleven point six one lakhs ಶತಕೋಟಿಗಳಿದೆ. Just assume ಮಾಡಿ ಎಷ್ಟು ಪ್ರಾಪರ್ಟಿ ಹೋಲ್ಡಿಂಗ್ ಇರ್ಬೋದು, ಎಷ್ಟು ಜಿ ಡಿ ಪಿನ ಪೇ ಮಾಡ್ತಿರ್ಬೋದು ಗೌರ್ಮೆಂಟ್ಗೆ ಅನ್ನೋ ಹಾಗೆ. ಸೊ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ತನಕ ನೈಂಟಿ ಫೈವ್ ಪರ್ಸೆಂಟ್ ಡೆವಲಪ್ ಆಗಿದ್ದಾರೆ. ಸೊ ಇರೋ ಪ್ರಾಪರ್ಟಿನ ತೊಂಬತ್ತೈದು ಭಾಗ ಹತ್ತು ವರ್ಷದೊಳಗೆ ಜಾಸ್ತಿ ಮಾಡೋದು ಅಂದ್ರೆ not A normal talk. ಅದು ನಾರ್ಮಲ್ ಟಾಕ್ ಅಲ್ವೇ ಅಲ್ಲ. ತೊಂಬತ್ತೈದು ಪರ್ಸೆಂಟ್ ವಿತ್ ಇನ್ ಟೆನ್ ಇಯರ್ಸ್, ಆ ಟೆನ್ ಇಯರ್ಸ್ ಒಳಗಡೆ ಆ ಗ್ಯಾಪ್ ಅಲ್ಲಿ ಮಾಡೋದು ಅಂದ್ರೆ ಅಷ್ಟು ಡೆಡಿಕೇಶನ್, ಹಾರ್ಡ್ ವರ್ಕ್, ಅಷ್ಟು ಇಂಪ್ಲಿಮೆಂಟ್ ಮಾಡ್ಬೇಕು. ಅವ್ರು ನಿದ್ದೆ ಮಾಡೋರು ಇಲ್ವೋ, ವರ್ಕ್ ಮಾಡೋರು ವರ್ಕ್ ಮಾಡ್ತಿರ್ತಾರೆ, ಮ್ಯಾನೇಜರ್ ಅವರು ಇವರು ಇರ್ತಾರೆ. ನಮಗೂ ಅಷ್ಟು ಐಡಿಯಾಸ್ ಅದ್ರ ಬಗ್ಗೆ ಅವ್ರದ್ದು ಇಲ್ಲ. ಸೊ ಅದನ್ನ ಬಿಡಿ. ಬಟ್ ತುಂಬಾ ಹಾರ್ಡ್ ವರ್ಕ್ ಅಂತೂ ತಗೊಂಡೇ ತಗೊಂಡಿರುತ್ತೆ. ಆ ವಿಚಾರನ ಅಂತಾನೆ ತಲುಪಿಸ್ಬೇಕು ಅದಾನಿ ಬಗ್ಗೆ ಅಂತಾನೆ ಬಂದೆ. ಇನ್ನೊಂದು ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ವೆರಿ ಸ್ಪೆಷಲ್ ಥಿಂಗ್ ಆಗ್ತಿರೋದು, ಐದು ದಿನಕ್ಕೆ ಒಬ್ರು ಶತಕೋಟ್ಯಾಧಿಪತಿಗಳಾಗ್ತಾ ಇದ್ದಾರೆ. ಶತಕೋಟ್ಯಾಧಿಪತಿಗಳು ಐದ್ ದಿನಕ್ಕೊಬ್ರು ಆಗ್ತಿದ್ದಾರೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಹುರಾನ್ ಇಂಡಿಯನ್ ಇಂಡೆಕ್ಸ್ ಏನಿದೆ, ಹುರಾನ್ ಇಂಡಿಯಾ ಏನಿದೆ, ಆ ಇಂಡೆಕ್ಸ್ ಬಿಡೋ ತನಕ ಮುನ್ನೂರ ಮೂವತ್ತ ನಾಲ್ಕು ಜನ ನಮ್ಮ ದೇಶದಲ್ಲಿ ಶ ಕೋಟ್ಯಾಧಿಪತಿಗಳಾಗಿದ್ದಾರೆ, ಶತಕೋಟ್ಯಾಧಿಪತಿಗಳಾಗಿದ್ದಾರೆ. ಬರೀ ಕೋಟ್ಯಾಧಿಪತಿನೂ ಅಲ್ಲ, ಮಾಮೂಲಿ ಕೋಟ್ಯಾಧಿಪತಿಗಳು ನಮ್ಮ ಊರುಗಳಲ್ಲೆಲ್ಲ ನೋಡ್ತಿರ್ತೀವಿ ಸಹಜವಾಗಿ, ಏ ಕೋಟಿಗವ್ರೆ ಕಣೋ, ಏ ಕೋಟಿಗವ್ರೆ ಕಣೋ ಅನ್ನೋ ಹಂಗೆ. ನಾವು ಇದನ್ನ ನಾನು ಮಾತಾಡ್ತಿರೋದು ಇವತ್ತಿನ ವಿಚಾರನೇ ಶತಕೋಟ್ಯಾಧಿಪತಿಗಳ ಬಗ್ಗೆ. ಅದು ನಮ್ ದೇಶದಲ್ಲಿ ಮುನ್ನೂರ ಮೂವತ್ನಾಲ್ಕು ಜನ ಇದ್ದಾರೆ. ಎಷ್ಟು ಶ್ರೀಮಂತ ದೇಶ ಆಗ್ತಾ ಇದೆ ಅನ್ನೋದನ್ನ ಅಬ್ಸರ್ವ್ ಮಾಡಿ ಬಂಧುಗಳೇ ನೀವು. ಸೊ ಇವರೆಲ್ಲರಿಂದ ಇಪ್ಪತ್ತೈದು percent G D P increase ಆಗ್ತಾ ಇದೆ. ಅರ್ನಿಂಗ್ಸ್ ಇಂದ, ಇವ್ರ ಆಂಟರ್ಪ್ರಿನರ್ಶಿಪ್ ಇಂದ, ಇವ್ರ ಬಿಸ್ನೆಸ್ ಶಿಪ್ ಇಂದ twenty five percent G D P ಇವ್ರದ್ದು ಇನ್ಕ್ರೀಸ್ ಆಗ್ತಾ ಇದೆ. ಸೊ ನೀವು ಕೂಡ ನೆಕ್ಸ್ಟ್ ಯಾವಾಗ್ಲಾದ್ರೂ ಜಿ ಡಿ ಪಿ ಇನ್ಕ್ರೀಸ್ ಮಾಡಕ್ ಟ್ರೈ ಮಾಡಿ, ಆಟೋಮೆಟಿಕ್ ಆಗಿ ನೀವು ಶತಕೋಟ್ಯಾಧಿಪತಿಗಳಾಗ್ತೀವಿ ಆಗ್ತೀರಿ. ಸೊ thank you ಅಂತ ಹೇಳ್ತಾ, ಇದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you.